ಇದು Zee Kannada News ವರದಿಯ ಬಿಗ್ ಇಂಪ್ಯಾಕ್ಟ್. ವರದಿ ಮಾಡಿದ ಒಂದೇ ದಿನದಲ್ಲಿ ಅಧಿಕಾರಿ ಅಮಾನತಾಗಿದ್ದಾರೆ. ನಕಲಿ ಖಾತೆ ಸೃಷ್ಟಿಸಿ ಅವ್ಯವಹಾರ ಮಾಡಿದ್ದಂತಹ ಅಧಿಕಾರಿಗಳು ಸಹಾಯಕ ಕಂದಾಯ ಅಧಿಕಾರಿ ದೇವರಾಜ್ ಅಮಾನತಾಗಿದ್ದಾರೆ. ಈ ಸಂಬಂಧ ನಿನ್ನೆ ಸುದ್ದಿಯನ್ನ ಬಿತ್ತರಿಸಿತ್ತು ನಿಮ್ಮ Zee Kannada News. ಕಳ್ಳಾಟ ನಡೆಸಿದ್ದಂತಹ ಅಧಿಕಾರಿಗಳ ಬಗ್ಗೆ ಕಂದಾಯ ಆಯುಕ್ತರಾದ ಮೌನೇಶ್ ಮೌದ್ಗಿಲ್ ಗಮನಕ್ಕೂ ಕೂಡ ತರಲಾಗಿತ್ತು. ಪ್ರಕರಣ ತನಿಖೆ ಮಾಡಿ ಒಬ್ಬ ಕಳ್ಳಾಟ ಮಾಡಿದ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಲಾಗಿದೆ. ಕೆಂಗೇರಿ ಉಪವಿಭಾಗದ ಸಹಾಯಕ ಕಂದಾಯ ಅಧಿಕಾರಿ ದೇವರಾಜು ಅಮಾನತಾದಂತಹ ಅಧಿಕಾರಿ. ಇನ್ನೂ 3 ಜನ ಅಧಿಕಾರಿಗಳ ಮೇಲೆ ಕೂಡಲೇ ಕ್ರಮ ಜಾರಿ ಮಾಡುವಂತೆ ಒತ್ತಾಯ ಕೇಳಿಬರ್ತಾ ಇದೆ. ಸಾಮಾಜಿಕ ಕಾರ್ಯಕರ್ತರಿಂದ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ನೋಡಿ, ವರದಿ ಮಾಡಿದ ಒಂದೇ ದಿನದಲ್ಲಿ ಅಧಿಕಾರಿಯ ಅಮಾನತಾಗಿದೆ. ನಕಲಿ ಖಾತೆಯನ್ನ ಸೃಷ್ಟಿಸಿ ಅವ್ಯವಹಾರ ಮಾಡ್ತಾ ಇದ್ರು ಅಧಿಕಾರಿಗಳು. ಅದರಲ್ಲಿ ಒಬ್ಬ ಅಧಿಕಾರಿಯನ್ನ ಇದೀಗ ಅಮಾನತು ಮಾಡಲಾಗಿದೆ. ಸಹಾಯಕ ಕಂದಾಯ ಅಧಿಕಾರಿಯಾದ ದೇವರಾಜ್ನ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ನಿನ್ನೆ ಸುದ್ದಿಯನ್ನ ಬಿತ್ತರಿಸಿತ್ತು ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ಉನ್ನತಾಧಿಕಾರಿಗಳ ಗಮನಕ್ಕೂ ಕೂಡ ತರಲಾಗಿತ್ತು Zee Kannada News ಕಡೆಯಿಂದ. ಇದು ನಿಮ್ಮ Zee Kannada News ವರದಿಯ ಇಂಪ್ಯಾಕ್ಟ್. ಹಾಗಾದ್ರೆ ಏನಿದು ಪ್ರಕರಣ? ಕೇವಲ ಒಂದೇ ತಿಂಗಳ ಅವಧಿಯಲ್ಲಿ ನೂರಾರು ಸ್ವತ್ತುಗಳಿಗೆ ನಕಲಿ ಎ ಖಾತೆ ಪ್ರಕರಣ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಉಪವಿಭಾಗದ ಅಧಿಕಾರಿಗಳಿಂದ ದೋಖ ಆಗಿತ್ತು. ವಾರ್ಡ್ ನಂಬರ್ 198 ಹೆಮ್ಮಿಗೆಪುರ ವಾರ್ಡ್ ವ್ಯಾಪ್ತಿಯಲ್ಲಿ ಘಟನೆ ನಡೆದಿತ್ತು. 2024ರ ಫೆಬ್ರವರಿ ತಿಂಗಳಿನಲ್ಲಿ ಒಟ್ಟು 200 ಸ್ವತ್ತುಗಳ ಖಾತೆಗಳಿಗೆ ನಕಲಿ ಎ ಖಾತಾ ಸೃಷ್ಟಿ ಮಾಡಿದ್ರು ಅಧಿಕಾರಿಗಳು. ಕೆಂಗೇರಿ ವಿಭಾಗದ ಕಂದಾಯ ಅಧಿಕಾರಿ ಡಾಕ್ಟರ್ ಬಸವರಾಜ್ ಮಗ್ಗಿ, ಕೆಂಗೇರಿ ಉಪವಿಭಾಗದ ಸಹಾಯಕ ಕಂದಾಯ ಅಧಿಕಾರಿ ದೇವರಾಜು, ರಾಜರಾಜೇಶ್ವರಿ ನಗರ ವಲಯದ ಉಪ ಆಯುಕ್ತ ಅಬ್ದುಲ್ ರಬ್, ರಾಜರಾಜೇಶ್ವರಿ ನಗರದ ವಲಯದ ಜಂಟಿ ಆಯುಕ್ತ ಅಜಯ್ ಮೇಲೆ ಆರೋಪ ಕೇಳಿಬಂದಿತ್ತು. ಪ್ರಭಾವಿ ಮೇರು ಇನ್ಫೋ ಸೊಲ್ಯೂಷನ್ಸ್ ಅನ್ನೋ ಸಂಸ್ಥೆಯ ಮುಖ್ಯಸ್ಥರು ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಕೂಡ ಇದರಲ್ಲಿ ಕೇಳಿ ಬಂದಿತ್ತು. ಸೊ ಇದೀಗ ಈ ಒಂದು ಸಂಪೂರ್ಣವಾದಂತಹ ವರದಿಯನ್ನ ನಿಮ್ಮ Zee Kannada News ನಲ್ಲಿ ವರದಿ ಬಿತ್ತರ ಆಗ್ತಾ ಇದ್ದ ಬೆನ್ನಲ್ಲೇ ಇದೀಗ ಒಬ್ಬ ಅಧಿಕಾರಿಯ ತಲೆದಂಡ ಆಗಿದೆ. ಆದರೆ ಇನ್ನುಳಿದಂಥವ್ರಿಗೂ ಶಿಕ್ಷೆ ಆಗಬೇಕು, ಅವರನ್ನೂ ಅಮಾನತು ಮಾಡಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಮಂಜುನಾಥ್, ಕೇವಲ ನೋಡಿ ಒಂದೇ ದಿನ ಸುದ್ದಿ ಬಿತ್ತರಿಸಿದ ಒಂದೇ ದಿನದಲ್ಲಿ ಇಂಪ್ಯಾಕ್ಟ್ ಆಗಿದೆ ಈ ಸ್ಟೋರಿ. ನಿಜಕ್ಕೂ Zee Kannada News ಫಲಶ್ರುತಿ. ಸೊ ಇನ್ನು ಅದೆಷ್ಟು ಜನಕ್ಕೆ ಮೋಸ ಮಾಡಿ ಇದೇ ರೀತಿಯಾಗಿ ಖಾತೆಯ ಬದಲಾವಣೆ ಮಾಡ್ತಾ ಇದ್ರು ಈ ಅಧಿಕಾರಿಗಳು ಗೊತ್ತಿಲ್ಲ. ಇದೀಗ ಅಮಾನತು ಮಾಡಲಾಗಿದೆ. ಡೀಟೇಲ್ಸ್ ನೋಡೋದಾದ್ರೆ
ಶಿಲ್ಪ, ಖಂಡಿತವಾಗೂ ಬೆಂಗಳೂರು ಆಡಳಿತವನ್ನ ಮಾಡ್ತಿರುವಂತಹ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ಕಳ್ಳಾಟಕ್ಕೆ Zee Kannada News ಒಂದು ರೀತಿಯಾದಂತಹ ಬ್ರೇಕ್ ಕೊಟ್ಟಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಆಗಿರುವಂತದ್ದು ಕೇವಲ ಒಂದೇ ತಿಂಗಳ ಅವಧಿಯಲ್ಲಿ ನೂರಾರು ಸ್ವತ್ತುಗಳಿಗೆ ನಕಲಿ ಏ ಖಾತೆ ಮಾಡಿಸಿಕೊಂಡಿರುವಂತಹ ಪ್ರಕರಣ ಸಂಬಂಧಪಟ್ಟಾಗೆ ನಿನ್ನೆ ಸುದ್ದಿಯನ್ನ ಬಿತ್ತರಿಸಿತ್ತು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಉಪವಿಭಾಗದ ಅಧಿಕಾರಿಗಳಿಂದ ಈ ರೀತಿಯಾದಂತಹ ದೋಖವನ್ನ ಮಾಡಲಾಗಿತ್ತು. ವಾರ್ಡ್ ನಂಬರ್ 198 ಅಂದ್ರೆ ಯಮಗೇಪುರ ವಾರ್ಡ್ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಸಂಬಂಧಪಟ್ಟಾಗೆ 2024ರ ಫೆಬ್ರವರಿ ತಿಂಗಳಲ್ಲಿ ಒಟ್ಟು 200 ಸ್ವತ್ತುಗಳ ಖಾತಾಗಳಿಗೆ ನಕಲಿ ಏ ಖಾತಾವನ್ನ ಸೃಷ್ಟಿ ಮಾಡುವ ಮೂಲಕವಾಗಿ ಕೆಂಗೇರಿ ವಿಭಾಗದ ಕಂದಾಯ ಅಧಿಕಾರಿ ಡಾಕ್ಟರ್ ಬಸವರಾಜ್ ಮಗ್ಗಿ, ಕೆಂಗೇರಿ ಉಪವಿಭಾಗದ ಸಹಾಯಕ ಕಂದಾಯ ಅಧಿಕಾರಿ ದೇವರಾಜು, ರಾಜರಾಜೇಶ್ವರಿ ನಗರ ವಲಯ ಉಪ ಆಯುಕ್ತ ಅಬ್ದುಲ್ ರಬ್ ಎನ್ನುವಂತವರೇನಿದ್ದಾರೋ ಅವ್ರ ಜೊತೆಗೆ ರಾಜರಾಜೇಶ್ವರಿ ನಗರದ RR ನಗರ ವಲಯದ ಜಂಟಿ ಆಯುಕ್ತರಾಗಿರುವಂತಹ ಅಜಯ್ ವಿ ಮೇಲೆ ಆರೋಪವನ್ನ ಮಾಡಲಾಗಿತ್ತು. ಇದರ ಪ್ರಭಾವಿ ಅಂದ್ರೆ ಇವೆಲ್ಲ ವಿಚಾರವಾಗಿ ಪ್ರಭಾವಿ ಮೇರು ಇನ್ಫೋ ಸೊಲ್ಯೂಷನ್ ಎಂಬ ಸಂಸ್ಥೆಗೆ ಮುಖ್ಯಸ್ಥರಾಗಿರುವಂತಹ ಅಂದ್ರೆ ಅವರು ಕೂಡ ಈ ರೀತಿಯಾದಂತಹ ಒಂದು ದೊಡ್ಡ ಹಗರಣದಲ್ಲಿ ಭಾಗಿಯಾಗಿದೆ ಎನ್ನುವಂತ ನಿನ್ನೆ Zee Kannada News ಕೂಡ ವರದಿಯನ್ನ ಬಿತ್ತರಿಸಿತ್ತು. ಇದು ಸಂಬಂಧಪಟ್ಟಾಗೆ ಕಂದಾಯ ಆಯುಕ್ತರಾಗಿರುವಂತಹ ಮೌದ್ಗಿಲ್ ಅವ್ರ ಬಳಿಯೂ ಕೂಡ ಈ ಒಂದು ವಿಚಾರವಾಗಿ ಮಾಹಿತಿಯನ್ನ ಕೇಳಲಿಕ್ಕೆ ಹೋದಾಗ ಅವರು ಕೂಡ ಸಂಬಂಧಪಟ್ಟಾಗೆ ಯಾರ್ಯಾರು ಭಾಗಿಯಾಗಿರ್ತಾರೋ ನಿಖರವಾದಂತಹ ತನಿಖೆಯನ್ನ ಮಾಡಿ ಯಾರ್ಯಾರು ಭಾಗಿಯಾಗಿರ್ತಾರೋ ಅವರೆಲ್ಲವೂ ಕೂಡ ಸಾಬೀತಾದ್ರೆ ಕಡಾಖಂಡಿತವಾಗಿ ಅವರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮಕ್ಕೆ ಮುಂದಾಗ್ತೇವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ Zee Kannada Newsಗೆ ರೆಸ್ಪಾನ್ಸ್ ಅನ್ನ ಮಾಡಿದ್ರು. ಅದಕ್ಕೆ ನಿನ್ನೆ ಏನ್ ಈ ಸಂಬಂಧಪಟ್ಟ ಸುದ್ದಿಯನ್ನ ಬಿತ್ತರಿಸಿ ಒಂದೇ ದಿನದಲ್ಲಿ ಇದಕ್ಕೆ ದೊಡ್ಡ ಇಂಪ್ಯಾಕ್ಟ್ ಅಂತ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲಿ ಒಬ್ಬ ಅಧಿಕಾರಿಯನ್ನ ಈಗಾಗಲೇ ತಲೆದಂಡ ಆಗುವಂತ ಕೆಲಸ ಆಗಿದೆ. ಏನ್ ಈಗ ನಾವೇನ್ ಇಷ್ಟೊತ್ತು ಅಧಿಕಾರಿಗಳಿರ್ತಾರೆ ಅದರಲ್ಲಿ ಒಬ್ಬ ಅಧಿಕಾರಿ ದೇವರಾಜ್ ಎನ್ನುವಂತವರ ಅಧಿಕಾರಿಯನ್ನ ಅಮಾನತು ಮಾಡುವ ಮೂಲಕವಾಗಿ ಆದೇಶವನ್ನ ಹೊರಡಿಸುವಂತ ಕೆಲಸ ಬಿಬಿಎಂಪಿ ಕಂದಾಯ ಆಯುಕ್ತರು ಕೂಡ ಮಾಡಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ. ನೋಡಿ, ಒಂದೇ ದಿನದಲ್ಲಿ ವರದಿ ಬಿತ್ತರಾದ ಒಂದೇ ದಿನದಲ್ಲಿ ಒಬ್ಬ ಅಧಿಕಾರಿಯ ಅಮಾನತಾಗಿದೆ. ಯಾಕಂತಂದ್ರೆ ಇವರು ಮಾಡ್ತಾ ಇದ್ದ ನಕಲಿ ಖಾತೆ ಹಾವಳಿ, ನಕಲಿ ಖಾತೆ ಸೃಷ್ಟಿ ಮಾಡಿ ಅವ್ಯವಹಾರ ಮಾಡ್ತಾ ಇದ್ರು. ಸಹಾಯಕ ಕಂದಾಯ ಅಧಿಕಾರಿ ದೇವರಾಜು ಅಮಾನತಾಗಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಉಪವಿಭಾಗದ ಅಧಿಕಾರಿಗಳು ಈ ದೋಖಾ ಪ್ರಕರಣದಲ್ಲಿ ಭಾಗಿಯಾದವರು. ನೂರಾರು ಸ್ವತ್ತುಗಳಿಗೆ, ಅಂದರೆ ಒಂದೇ ತಿಂಗಳಲ್ಲಿ ನೂರಾರು ಸ್ವತ್ತುಗಳಿಗೆ ನಕಲಿ ಎ ಖಾತೆ ಸೃಷ್ಟಿ ಮಾಡಿ ಮಾಡ್ತಾ ಇದ್ರು ಅನ್ನೋ ಒಂದು ಪ್ರಕರಣ ಇದು. ವಾರ್ಡ್ ನಂಬರ್ 198 ಹೆಮ್ಮಿಗೆಪುರ ವಾರ್ಡ್ ವ್ಯಾಪ್ತಿಯಲ್ಲಿ ನಡೆದಿರೋ ಘಟನೆ ಇದು. 2024ರ ಫೆಬ್ರವರಿ ತಿಂಗಳಿನಲ್ಲಿ ಒಟ್ಟು 200 ಸ್ವತ್ತುಗಳ ಖಾತೆಗಳಿಗೆ ನಕಲಿ ಎ ಖಾತಾ ಸೃಷ್ಟಿ ಮಾಡಿದ್ರು ಅಧಿಕಾರಿಗಳು. ಸೊ ಸಾಕಷ್ಟು ಜನ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಇದರಲ್ಲಿ. ಕೆಂಗೇರಿ ಉಪವಿಭಾಗದ ಅಧಿಕಾರಿಗಳು ಬಸವರಾಜ್ ಮಗ್ಗಿ, ದೇವರಾಜು, ಅಬ್ದುಲ್ ರಬ್, ಅಜಯ್ ಮೇಲೆ ಆರೋಪ ಕೇಳಿ ಬಂದಿತ್ತು. ಇನ್ನು ಪ್ರಭಾವಿ ಆದಂತಹ ಮೇರು ಇನ್ಫೋ ಸೊಲ್ಯೂಷನ್ಸ್ ಅನ್ನೋ ಸಂಸ್ಥೆಯ ಮುಖ್ಯಸ್ಥರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಸೊ ಈ ನಿಟ್ಟಿನಲ್ಲಿ ಉನ್ನತ ಅಧಿಕಾರಿಗಳ ಗಮನಕ್ಕೂ ಕೂಡ ನಿಮ್ಮ Zee Kannada News ತಂದಿತ್ತು. ಸೊ ಘಟನೆ ಅಧಿಕಾರಿಗಳ ಬಗ್ಗೆ ಕಂದಾಯ ಆಯುಕ್ತರಾದ ಮೌನೇಶ್ ಮೌದ್ಗಿಲ್ ಅವರ ಗಮನಕ್ಕೂ ಕೂಡ ತರಲಾಗಿತ್ತು. ಈ ನಿಟ್ಟಿನಲ್ಲಿ ಅವರ ಒಬ್ಬ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಂಡು ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.